ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. TANU ACADEMY YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ಚಾನಲ್ಗೆ ಹೊಸ ವರ್ಷ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಮುಂದಿನ ದಿನಗಳಲ್ಲೂ ಕೂಡ ಎಲ್ಲ ತರಹದ ಎಜುಕೇಷನಲ್ ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಸಂಬಂಧಪಟ್ಟ ಮಾಹಿತಿ ಮತ್ತು ತರಗತಿಗಳನ್ನು ನೀಡ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಆಗಿ ಅದರ ಜೊತೆಗೆ ಪಕ್ಕದಲ್ಲಿ ಕಾಣಿಸುವಂತಹ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಆಗ ಮಾತ್ರ ನಾವು ಹಾಕುವಂಥ ವಿಡಿಯೋಸ್ ಏನಿದ್ದಾವೆ ನಿಮಗೆ ನೋಟಿಫಿಕೇಷನ್ ಮುಖಾಂತರ ತಲುಪುತ್ತೆ. ಹಾಗಾದರೆ ಸ್ನೇಹಿತರೆ, ಮೊರಾರ್ಜಿ ಮೊದಲನೇ ಒಂದು ಸುತ್ತಿನಲ್ಲಿ ಆಯ್ಕೆಯಾದಂತಹ ವಿದ್ಯಾರ್ಥಿಗಳಿಗೆ ದಿನಾಂಕ 5/5/2025ರಂದು ಅಡ್ಮಿಷನ್ ಆಗಲು ಕೊನೆಯ ದಿನಾಂಕ ಆಗಿತ್ತು. ಒಂದ್ಸರಿ ವಿಸ್ತರಣೆಯನ್ನು ಮಾಡಿದರೆ ದಿನಾಂಕವನ್ನು 29/4/2025ರನ್ನು 5/5/2025ರವರೆಗೆ ಅಡ್ಮಿಷನ್ ಆಗಲು ಕೊನೆಯ ದಿನಾಂಕವನ್ನು ವಿಸ್ತರಣೆ ಮಾಡಿದರು. ಅದೀಗ ಮುಗಿದಿರುವಂತಹದ್ದು. ಇನ್ನು ಭಾಳಷ್ಟು ಪೇರೆಂಟ್ಸ್ ಮತ್ತು ವಿದ್ಯಾರ್ಥಿಗಳು ಕೇಳ್ತಾ ಇದ್ರ, ಸೆಕೆಂಡ್ ರೌಂಡ್ ಯಾವಾಗ ಬರ್ಬೋದು ಅಂತ ಹೇಳಿ. ಸ್ನೇಹಿತರೆ, ಸೆಕೆಂಡ್ ರೌಂಡ್ ಅಂತ ಅಂದರೆ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಈಗಾಗಲೇ EMRS ಅಂದರೆ ಏಕಲವ್ಯ ಮಾಡೆಲ್ ರೆಸಿಡೆನ್ಷಿಯಲ್ ಸ್ಕೂಲ್ಗೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಮೊದಲನೇ ಒಂದು ಸುತ್ತಿನ ಆಯ್ಕೆ ಪಟ್ಟಿಯನ್ನು 11/4/2025ರಂದು ಬಿಟ್ಟಿದ್ರು. ಹಾಗಿದ್ರೆ ಎರಡನೇ ಒಂದು ಸುತ್ತಿನ ಆಯ್ಕೆ ಪಟ್ಟಿಯನ್ನು 21/4/2025ರಂದು ಬಿಡುಗಡೆ ಮಾಡಿದರು. ಸೊ ಆದರೆ 15 ಡೇಸ್ ಅಂತ ಅಂದರೂ ನಮಗೆ 20 ಒಳಗಾಗಿ, ಮೇ 20 ಒಳಗಾಗಿ ನಿಮ್ಮ ಒಂದು ಮೊರಾರ್ಜಿ ಎರಡನೇ ಸುತ್ತಿನ ಒಂದು ಆಯ್ಕೆ ಪಟ್ಟಿ ಬಿಡುಗಡೆ ಆಗುವಂತಹ ಚಾನ್ಸಸ್ ಇದೆ. ಓಕೆನಾ? ಅದರಲ್ಲಿ ಆಯ್ಕೆಯಾದಂತಹ ವಿದ್ಯಾರ್ಥಿಗಳಿಗೆ ಅಡ್ಮಿಷನ್ ಆಗಲು ದಿನಾಂಕವನ್ನು ನೀಡ್ತಾರೆ. ಅದಾದ ಬಳಿಕ ಅದರಲ್ಲಿ ಉಳಿಕೆಯಾದಂಥ ಸೀಟ್ಗಳನ್ನು ಪರಿಗಣನೆಗೆ ತೆಗೆದುಕೊಂಡು ಥರ್ಡ್ ರೌಂಡು ಲಿಸ್ಟನ್ನು ಬಿಡ್ತಾರೆ. ಸೊ ಅಲ್ಲಿ ಕೂಡ ಏನಾದರೂ ಸೀಟ್ಗಳು ಉಳಿದ್ರೆ ಸೊ ರೌಂಡ್ 4ವರೆಗೂ ಬಿಟ್ಟಿದ್ದಾರೆ ಹೋದ ಸಲ. ನೋಡೋಣ ಸ್ನೇಹಿತರೆ, ಎಷ್ಟು ರೌಂಡ್ಸ್ ಬಿಡ್ತಾರೆ ಅಂತೇಳಿ. 3 ರೌಂಡ್ಸ್ ಅಂದರೆ ಪಕ್ಕಾ ಬಿಡ್ತಾರೆ. ಓಕೆನಾ? ಇನ್ಫಾರ್ಮೇಷನ್ ಅಂದರೆ ಮಾಹಿತಿ ಪುಸ್ತಕದಲ್ಲಿ ಇರುವಂತಹದ್ದು. ಓಕೆನಾ? ಇಲ್ಲಿ ನಾನು ಹೇಳ್ತಾ ಇರೋದು ಎರಡನೇ ಒಂದು ಸುತ್ತಿನ ಆಯ್ಕೆ ಪಟ್ಟಿಯನ್ನು ಅಂತಂದರೆ ನೀವು ನೋಡ್ಬೋದು, EMRS 6ನೇ ತರಗತಿಯ ಒಂದು ಪ್ರವೇಶ ಪಟ್ಟಿ ಅಂತಂದರೆ ಎರಡನೇ ಸುತ್ತು ಅಂತಂದರೆ 21/4/2025ರಂದು ಬಿಟ್ಟಿದ್ರು. ಆದರೆ ಮೊದಲನೇ ಒಂದು ಪಟ್ಟಿಯನ್ನು 11/4/2025ರಂದು ಬಿಟ್ಟಿದ್ರು. 15 ಡೇಸನ್ನು ಟೈಮ್ ತೊಗೊಂಡಿತ್ತು ಅಂದರೆ ಅಡ್ಮಿಷನ್ ಆಗಲಿಕ್ಕೆ, ಮತ್ತು ಅವರು ನೆಕ್ಸ್ಟ್ ಅದನ್ನು ಎಷ್ಟು ಉಳಿಕೆ ಆಗಿದ್ವು ಸೀಟನ್ನು ತೆಗೆದುಕೊಂಡು ಎರಡನೇ ಸುತ್ತನ್ನು ಬಿಡಬೇಕಲ್ವ, ಸ್ವಲ್ಪ ಲೇಟ್ ಆಗುತ್ತೆ. ಮೇ 20ರ ಒಳಗಾಗಿ ನಿಮ್ಮ ಒಂದು ಎರಡನೇ ಸುತ್ತಿನ ಆಯ್ಕೆ ಪಟ್ಟಿ ಬಿಡುಗಡೆ ಆಗುವಂತಹದ್ದು. ಓಕೆನಾ? ಇದಿಷ್ಟು ಮಾಹಿತಿ ಆಗಿರುವಂತಹದ್ದು. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಖಂಡಿತ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ ಚಾನಲ್ಗೆ ಹೊಸ ವರ್ಷ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.